ವಿಶೇಷವಾಗಿರ್ತಕ್ಕಂಥ ಒಂದು ಹಳ್ಳಿಯ ಪಯಣಕ್ಕೆ ಬಂದಿದ್ದೇವೆ. ನಿಮ್ಮೆಲ್ಲರಿಗೂ ಇಂದಿನ ಲೈವ್ಗೆ ಸ್ವಾಗತ ಕೋರ್ತಾ, ಈ ಲೈವ್ ನಿಮಗೆ ಬಹಳ ಇಷ್ಟ ಆಗುತ್ತೆ. ನಿಜವಾಗಲೂ ನಾನು ಬಂದಿರತಕ್ಕಂಥದ್ದು ಇಂದು ಹಳ್ಳಿಯ ಒಂದು ವಾತಾವರಣವನ್ನು ನಿಮಗೆ ಪರಿಚಯ ಮಾಡ್ತಕ್ಕಂಥದ್ದು. ಅದರಲ್ಲೂ ನಮ್ಮ ಹಳ್ಳಿ, ನಮ್ಮ ಚೌಡಗೊಂಡನಹಳ್ಳಿ ಅಂತ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಚೌಡಗೊಂಡನಹಳ್ಳಿ ಅಂತಕ್ಕಂಥ ಹಳ್ಳಿಯ ಒಂದು ಪರಿಚಯ ಮಾಡಿಸ್ತೇನೆ. ಈಗ ನಾನು ಬೆಳಿಗ್ಗೆಯಿಂದ ಟ್ರೆಕ್ ಮಾಡಿಕೊಂಡು ಒಂದು ಬೆಟ್ಟದ ಮೇಲೆ ಇದ್ದೇನೆ. ಈ ಬೆಟ್ಟದಿಂದ ನಿಮಗೆ ಬೇರೆ ಬೇರೆ ವ್ಯೂಸನ್ನು ಪರಿಚಯ ಮಾಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಬನ್ನಿ, ಮತ್ತೊಮ್ಮೆ sihijeeviya Payanaಕ್ಕೆ ಎಲ್ಲರಿಗೂ ಸ್ವಾಗತ, ಧನ್ಯವಾದಗಳು. ಬನ್ನಿ, ಹೊಸ ಹೊಸ ಒಂದು ಸೌಂದರ್ಯವನ್ನು ಆಸ್ವಾದಿಸ್ತಾ ಹೋಗೋಣ. ನೋಡಿ ಬಂಧುಗಳೇ, ನಾನು ನಿಂತಿರ್ತಕ್ಕಂಥದ್ದು ಒಂದು ಬೆಟ್ಟದ ಮೇಲಿದ್ದೇನೆ. ಬೆಳಗ್ಗೆಯಿಂದ ಟ್ರೆಕ್ಕಿಂಗ್ ಮಾಡಿಕೊಂಡು ಈ ಬೆಟ್ಟದ ಮೇಲೆ ಬಂದಿದ್ದೇನೆ. ಈ ಬೆಟ್ಟದ ಮೇಲೆ ಇರ್ತಕ್ಕಂಥ ಎಷ್ಟು ಚೆನ್ನಾಗಿರ್ತಕ್ಕಂಥ ವ್ಯೂಸನ್ನು ನಿಮಗೆ ನಾವು ನೋಡ್ತಾ ಹೋಗ್ಬೋದು. ನೋಡಿ, ಎಲ್ಲ ವೆಹಿಕಲ್ಸ್ಗಳಲ್ಲಿ ಓಡಾಡ್ತಿದೆ. ಎಷ್ಟು ದೂರದಿಂದ ಹತ್ಕೊಂಡು ನಾವು ಬಂದಿದ್ದೇವೆ ಬೆಟ್ಟವನ್ನು. ನಿಮಗೆ ಇನ್ನೂ ಬೇರೆ ಬೇರೆ ವ್ಯೂಸನ್ನು ನಾನು ಪರಿಚಯ ಮಾಡಿಸ್ತಾ ಹೋಗ್ತೀನಿ. ಈ ಬೆಟ್ಟದಿಂದ ನಮ್ಗೆ ಯಾವ್ಯಾವ ಹಳ್ಳಿಗಳು ಕಾಣಿಸ್ತವೆ, ಯಾವ್ಯಾವ ಸೌಂದರ್ಯವನ್ನು ನೀವು ನೋಡ್ಬೋದು ಅಂತಕ್ಕಂಥದ್ದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ನೋಡ್ತಾ ಹೋಗೋಣ. ಸ್ವಲ್ಪ ಇಲ್ಲಿ ದುರ್ಗಮವಾಗಿರೋ ಜಾಗ ಇದೆ, ಅದಕ್ಕೋಸ್ಕರ ನಾವು ನಿಧಾನಕ್ಕೆ ಇಳಿದು, ನಾನು ಮುಂದೆ ಇಳಿದು ನಿಮಗೆ ಪರಿಚಯ ಮಾಡಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಸ್ವಲ್ಪ ಜಾಗ ಸಿಕ್ಕಿದೆ, ನೋಡ್ತಾ ಹೋಗೋಣ. ನೋಡಿ ಬಂದ, ನಾನು ನಿಮಗೆ ಇವತ್ತು ತೋರಿಸ್ತಕ್ಕಂಥ ಬ್ಯೂಟಿಫುಲ್ ಸೀನ್ರಿ ಇದಾಗಿರುತ್ತೆ. ನೋಡಿ, ಅಲ್ಲಿಂದ ನಿಮಗೆ ಕಾಣಿಸ್ತಾ ಇದೆ, ಅಲ್ಲಿಂದ ಹತ್ಕೊಂಡು ಬಂದಿರೋದು ಈಗ ನಾನು. ಅಲ್ಲಿ ದಾರಿ ಕಾಣಿಸುತ್ತಲ್ಲ ನಿಮಗೆ, ನೋಡಿ, ಆ ದಾರಿಯಲ್ಲಿ ಹತ್ಕೊಂಡು ಆ ರೀತಿಯಲ್ಲಿ ಹೋಗಿ ಈಗ ಮೇಲಕ್ಕೆ ಬಂದಿದ್ದೇನೆ. ನೋಡಿ, ಪಕ್ಷಿಗಳು ಹಾರಾಟ ಮಾಡ್ತಾಯಿದೆ, ಕಲರವ ತೋರಿಸ್ತಾ ಇದೆ. ನೋಡಿ, ಈಗ ಸ್ವಲ್ಪ ನಿಮಗೆ ಈ ಬೆಟ್ಟದ ಸುತ್ತಮುತ್ತ ಇರ್ತಕ್ಕಂಥ ಪ್ರದೇಶಗಳನ್ನ ಪರಿಚಯ ಮಾಡ್ತಾ ಹೋಗ್ತೀನಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಫಸ್ಟು ಒಂದು ಮನೆಗಳು ಕಾಣಿಸ್ತಾ ಇದೆ, ಅದೇ ನಮ್ಮೂರು ಚೌಡಗೊಂಡನಹಳ್ಳಿ ಅಥವಾ ಕೊಟ್ಟಿಗೇಣಿ ಅಂತಾರೆ. ಅದರ ಹಿಂಭಾಗದಲ್ಲಿ ಇನ್ನೂ ಒಂದು ಸ್ವಲ್ಪ ಬೆಟ್ಟ ಕಾಣಿಸ್ತಾ ಇದೆ, ಅದು ಸಂಗೇನಹಳ್ಳಿ ಅಂತ. ನನ್ನ ಹಿಂದಿನ ನಮ್ಮ ತೋಟದ ಲಾಗ್ ಮಾಡ್ಬೇಕಾದ್ರೆ ನಿಮ್ಗೆ ಹೇಳಿದ್ದೆ, ಸಂಗೇನಹಳ್ಳಿ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದೆ. ಈಗ ನಿಮಗೆ ಅಲ್ಲಿ ರಸ್ತೆ ಕಾಣಿಸುತ್ತೆ ನೋಡಿ, ಅದು ಉಪ್ಪರಿಗೇನಹಳ್ಳಿಗೆ ಆ ರಸ್ತೆ, ಉಪ್ಪರಿಗೇನಹಳ್ಳಿಗೆ ಇದು ಉಪ್ಪರಿಗೇನಹಳ್ಳಿ ಅಂತ. ನಾನು ಹೈಸ್ಕೂಲ್ ಓದಿದ್ದೆಲ್ಲ ಈ ಉಪ್ಪರಿಗೇನಹಳ್ಳಿನಲ್ಲಿನೇ.
ಪ್ರೈಮರಿ ಸ್ಕೂಲ್ ಚೌಡಗೊಂಡನಹಳ್ಳಿ ಓದಿದ್ದೆ. ಹೈಸ್ಕೂಲ್ ಈ ಉಪ್ಪರಿಗೇನಹಳ್ಳಿನಲ್ಲಿ ಓದಿದ್ದು ನಾನು. ನಮ್ಮೂರಿಗೆ ಉಪ್ಪರಿಗೇನಹಳ್ಳಿ ಒಂದು 2 ಕಿಲೋಮೀಟ್ರ್ ಆಗುತ್ತೆ. ಇನ್ನು ಸ್ವಲ್ಪ ಹಿಂಭಾಗದಲ್ಲಿ, ಈ ಉಪ್ಪರಿಗೇನಹಳ್ಳಿ ಹಿಂಭಾಗದಲ್ಲಿ ಇನ್ನು ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿರಿ. ಅಲ್ಲಿ ಅದು ಒಂದು ಗಾಳಿ ಫ್ಯಾನ್ ಕಾಣಿಸ್ತದೆ ನಿಮಗೆ, ಆ ಬೆಟ್ಟ. ಅಲ್ಲಿ ಎರಡು ಬೆಟ್ಟದ ಮಧ್ಯ ಗುಂಡಿ ಕೆರೆ ಅಂತ. ಈಗ ಅಲ್ಲಿಗೆ ಅಪ್ಪರ್ ಬದ್ದ ಪ್ರಾಜೆಕ್ಟಿಂದ ಅಲ್ಲಿಂದ ನೀರು ತೊಗೊಂಡು ಬಂದು ನನ್ನ ಎಡಭಾಗಕ್ಕೆ ಮತ್ತು ಕೆರೆಯಾಗ್ಲಹಳ್ಳಿ ಅಂತ ತೋರಿಸ್ತೀನಿ, ಅಲ್ಲಿ ನೀವು ಕಾಣ್ಬೋದು. ಈಗ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ಇದು ಗೂಳಿ ಹೊಸಳ್ಳಿ ಅಂತ, ಗೂಳಿ ಹೊಸಳ್ಳಿ ಅಂತ. ಇನ್ನು ನೀವು ಸ್ವಲ್ಪ ಗಮನಿಸಿ, ನಮ್ಮ ಊರಿನ ಸುತ್ತಮುತ್ತ ಎಲ್ಲ ಬರೀ ಅಡಿಕೆ ತೋಟಗಳು ಜಾಸ್ತಿ ನೋಡಿ. ಇದು ಒಂದು ಅಡಿಕೆ ತೋಟ, ಇದು ಅಡಿಕೆ ತೋಟಗಳು ನೋಡಿ. ಎಲ್ಲಿ ನೋಡಿದ್ರು ಅಡಿಕೆ ತೋಟಗಳು ಜಾಸ್ತಿ ನೋಡಿ. ಎಲ್ಲಿ ನೋಡಿದ್ರು ಅಡಿಕೆ ತೋಟ, ಅಡಿಕೆ ತೋಟ, ಅಡಿಕೆ ತೋಟ. ಅಡಿಕೆ ಬೆಳೆಯಲ್ಲಿ ಈ ಏರಿಯಾ ಬಹಳ ಫೇಮಸ್ಸು. ಭಾಳಷ್ಟು ರೈತರು ಅಡಿಕೆಯನ್ನು ಇಲ್ಲಿ ಬೆಳೀತಾರೆ ನೋಡಿ. ಅಲ್ಲಿ ಸ್ವಲ್ಪ ಹಿನ್ನೆಲೆಯಲ್ಲಿ ಮಂಜು ಮಂಜು ಕಣ್ಣಂಗೆ ಕಾಣಿಸ್ತಾ ಇದೆ. ನಾವು ಇಂಥ ಸೀನ್ರೀಸ್ ನೋಡೋದಕ್ಕೆ ಬೇರೆ ಯಾವುದೋ ರಾಜ್ಯ ಅಥವಾ ಬೇರೆ ದೇಶಕ್ಕೆ ಹೋಗ್ತೀವಿ ನೋಡಿ. ನಮ್ಮ ಊರಲ್ಲೇ ಎಂತಹ ಬ್ಯೂಟಿಫುಲ್ ಸೀನ್ರೀಸನ್ನು ನಾವು ನೋಡ್ಬೋದು ನೋಡಿ. ಆಮೇಲೆ ನಿಮಗೆ ಸ್ವಲ್ಪ ಗಮನಿಸ್ಬೋದು, ಅಲ್ಲಿ ಗಿಳಿಗಳು ಹೋಗ್ತಾ ಇದ್ದಾವೆ. ನೋಡಿ ಗಿಳಿಗಳು. ಇಲ್ಲಿ ಒಂದು ಪಕ್ಷಿ ನೋಡಿ ಎಷ್ಟು ಚೆನ್ನಾಗಿ ಸೌಂಡ್ ಮಾಡ್ತಾಯಿದೆ ನೋಡಿ. ಆ ಪಕ್ಷಿ ಸೌಂಡ್ ಕೇಳದೆ ಒಂದು ಖುಷಿ ನೋಡಿ. ಅಲ್ಲಿ ವೆಹಿಕಲ್ಸ್ ಹೋಗ್ತಾ ಇದೆ. ಅದು ಉಪ್ಪರಿಗೇನಹಳ್ಳಿಗೆ ನೋಡಿ, ಉಪ್ಪರಿಗೇನಹಳ್ಳಿ ಲಿಂಕ್ ಮಾಡ್ತಕ್ಕಂಥ ದಾರಿ. ಪಕ್ಷಿಯ ಕಲರವಾದ ಹಿನ್ನೆಲೆಯಲ್ಲಿ ನಾವು ಇಂದು ಲೈವ್ನ ನೋಡ್ತಾ ಇದ್ದೇವೆ. ನಿಮಗೆ ಇಷ್ಟವಾದರೆ ಕಾಮೆಂಟ್ ಮಾಡ್ಬೋದು. ಮುಂದೆ ಬೇರೆ ಬೇರೆ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಈಗ ಸ್ವಲ್ಪ ಎಡಗಡಕ್ಕೆ ನಿಮಗೆ ನಾನು ಕ್ಯಾಮ್ರಾವನ್ನು ಝೂಮ್ ಮಾಡ್ತಾ ಇದ್ದೇನೆ ನೋಡಿ. ಈಗ ನಾನು ಬೆಟ್ಟದ ಮೇಲಿದ್ದೇನೆ, ಹೇಳಿದ್ನಲ್ಲ, ಟ್ರೆಕ್ ಮಾಡ್ಕೊಂಡು ಅಲ್ಲಿ ಮೇಲೆ ಬಂದುಬಿಟ್ಟಿದ್ದೀನಿ ನಾನು ಈಗಾಗಲೇ. ಈಗ ಬೆಟ್ಟದ ಮೇಲಿದ್ದೇನೆ ನೋಡಿ.
ಈ ನಾವು ಬಾಲ್ಯದಲ್ಲಿದ್ದಾಗ, ಈಗ ನಾನು ನಿಮಗೆ ತೋರಿಸ್ದೆ, ನಮ್ಮೂರು ಈ ಕಡೆ ಇದೆ, ಅದು ಅಲ್ಲಿ ಕಾಣಿಸ್ತಕ್ಕಂಥದ್ದು ನಮ್ಮೂರು. ಹಾಂ ನೋಡಿ, ಇದು ನಮ್ಮೂರು. ನಮ್ಮ ಚೌಡಗೊಂಡನಹಳ್ಳಿಯಿಂದ ನಾವು ನಡ್ಕೊಂಡು, ನಾವು ನಡ್ಕೊಂಡು ರೀತಿಯಾಗಿ ಬಂದು ನೋಡಿ, ಇಲ್ಲೊಂದು ದಾರಿ ಕಾಣಿಸುತ್ತಲ್ಲ, ದಾರಿ ಮುಖಾಂತರ ಆ ಬೆಟ್ಟಗಳನ್ನು ದಾಟಿ ವಿ ಸಾಗರ ಅಂತಕ್ಕಂಥ ಊರು ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಆಗುತ್ತೆ. ಬಾಲ್ಯದಲ್ಲಿ ನಡ್ಕೊಂಡು ಹೋಗಿ ಅಲ್ಲಿ ರಂಗನಾಥ ಸ್ವಾಮಿ, ಆರನ ಕಣಿವೆ ರಂಗನಾಥ ಸ್ವಾಮಿ ಅಂತ ಕರಿತೀವಿ, ಅದರ ಜಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಇನ್ನು ಸ್ವಲ್ಪ ಝೂಮ್ ಮಾಡ್ತೀನಿ. ಇದು ಕೆರೆಯಾಗಲಹಳ್ಳಿ ಕೆರೆ, ಈ ಸದ್ಯಕ್ಕೆ ನೀರಿಲ್ಲ, ಅದು ಕೆರೆ. ಭಾಳಷ್ಟು ಜನ ರೈತರಿಗೆ ಅದು ಜೀವನಾಡಿ. ಈ ಕಡೆ ಬಂದರೆ ಸ್ವಲ್ಪ ನಾನು ಎಡಗಡೆ ಬರ್ತಾಯಿದ್ದೀನಿ, ಅಲ್ಲಿ ಒಂದು ಊರು ಕಾಣಿಸ್ತಿದೆ ನಿಮಗೆ, ಅದು ಕೆರೆಯಾಗಳ ಹಳ್ಳಿ ಊರು. ಕೆರೆಯಲ್ಲಿ ಇರ್ತಕ್ಕಂಥದ್ದೇ ಕೆರೆಯಾಗಳ ಹಳ್ಳಿ. ಮೊದಲು ಇಷ್ಟು ಮಾತ್ರ ಕೆರೆಯಾಗಳ ಹಳ್ಳಿ ಇತ್ತು. ಇತ್ತೀಚಿನ ದಿನಗಳಲ್ಲಿ ಇಲ್ಲೆಲ್ಲ ಬೇರೆ ಬೇರೆ ವಿಸ್ತಾರ ಆಗಿದೆ, ಕೆರೆಯಾಗಳಹಳ್ಳಿ ವಿಸ್ತಾರವಾಗಿದೆ. ನೋಡ್ತಾ ಹೋಗೋಣ, ಇನ್ನೂ ಸ್ವಲ್ಪ ನಿಮಗೆ $1 ಮಿಲಿಯನ್ ವ್ಯೂಸ್ ತೋರಿಸ್ತಾ ಹೋಗ್ತೀನಿ. ನೋಡಿ ಬೆಟ್ಟ ಎಷ್ಟು ಚೆನ್ನಾಗಿ ಹುಲ್ಲುಗಳು ಎಲ್ಲ ಟ್ರೆಕ್ಕಿಂಗ್ ಮಾಡಿ ಈಗಾಗಲೇ ಮೇಲೆ ಬಂದಿದ್ದೆ ನಾನು ನಿಮಗೆ. ಟ್ರೆಕ್ಕಿಂಗ್ ಮಾಡೋದು ಇನ್ನೊಂದು ವೀಡಿಯೋ ಆಮೇಲೆ ತೋರಿಸ್ತೇನೆ. ನೋಡಿ ಎಷ್ಟು ಚೆನ್ನಾಗಿರ್ತಕ್ಕಂಥ ಕಲ್ಲು. ಈ ಕಲ್ಲಿನ ರಸ್ತೆಯಲ್ಲಿ ನಾನು ಮುಂದುವರಿತಾ ಇದ್ದೇನೆ. ಇಲ್ಲಿಂದ ಕೆಲವು ನಿಮಗೆ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ ಬಂಧುಗಳೇ. ಹಾಂ ಎಸ್, ಈಗ ಹೇಳಿದೆ ನಿಮಗೆ, ಇದೇ ಉಪ್ರಿಗೇನಹಳ್ಳಿ. ಉಪ್ರಿಗೇನಹಳ್ಳಿಯಿಂದ ಎಡಭಾಗಕ್ಕೆ ಹೇಳಿದೆ, ಅಲ್ಲಿ ಕಾಣಿಸ್ತಕ್ಕಂಥದ್ದು ಗೂಳಿ ಹೊಸಳ್ಳಿ. ಅಲ್ಲಿಂದ ಮಾಡದಕೆರೆಗೆ ಹೋಗುತ್ತೆ ಮತ್ತೆ ರಸ್ತೆ ಇದು. ಅಲ್ಲೂ ಸಹ ಬೆಟ್ಟಗಳು, ಬೇಕಾದಷ್ಟು ಬೆಟ್ಟಗಳು ಕಾಣಿಸ್ತದೆ ನಿಮಗೆ ನೋಡಿ. ಅಲ್ಲಿ ಒಂದು ರಸ್ತೆ ಕಾಣಿಸುತ್ತಲ್ಲ, ಅದು ನಮ್ಮೂರಿಗೆ ಸಂಪರ್ಕ ಮಾಡೋ ರಸ್ತೆ, ಚೌಡಗೊಂಡನಹಳ್ಳಿ ಸಂಪರ್ಕ ಮಾಡತಕ್ಕಂಥ ರಸ್ತೆ ಅದು ಚೌಡಗೊಂಡನಹಳ್ಳಿ. ಅದರ ಹಿಂಭಾಗ ಸಂಗೇನಹಳ್ಳಿ. ಹೀಗೆ ಬಂದರೆ ನಿಮಗೆ ಗೊಲ್ಲಹಳ್ಳಿ ಅಥವಾ ಗೊಲ್ಲರಹಳ್ಳಿ ಅಂತ ಕರೀತಾರೆ ಇದೊಂದು. ಅದರ ಹಿಂಭಾಗದಲ್ಲಿ ನಂದನ ಹೊಸೂರು ಅಂತ ಇಲ್ಲಿ, ಅದು ನಂದನ ಹೊಸೂರು. ಅದರ ಪಕ್ಕ ಮುಗುಳಿಕಟ್ಟೆ ಅಂತ ಕರೀತಾರೆ. ಆ ನಂತರ ಇಲ್ಲಿ ಕಾಣಿಸ್ತಕ್ಕಂಥದ್ದು ಧಾರ್ಮಿಕ ಮತ್ತು ಐತಿಹಾಸಿಕವಾದ ಸ್ಥಳ ಹೊರಕೆರೆ ದೇವಪುರ ಅಥವಾ ಹೊರಕೆ ದೇವಪುರ ಅಂತ ಕರೀತಾರೆ. ಆನಂತರ ಹೀಗೆ ಬಂದರೆ ನೋಡಿ, ಸ್ವಲ್ಪ ದೂರದಲ್ಲಿ ಅಲ್ಲೊಂದು ಟ್ಯಾಂಕ್ ಕಾಣಿಸುತ್ತೆ ನಿಮಗೆ. ಆ ಟ್ಯಾಂಕ್ ಪಕ್ಕ ಸ್ವಲ್ಪ ಮುಂದೆ ಹೋದರೆ ನಮಗೆ ತೇಕಲವಟ್ಟಿ ಗೊಲ್ಲರಹಟ್ಟಿ ಕಾಣಿಸುತ್ತೆ. ಅದಕ್ಕಿಂತ ಮೊದಲು ನಿಮಗೆ ತೇಕಲವಟ್ಟಿ ಸಿಕ್ಕುತ್ತೆ. ನೋಡಿ, ಎಂತಹ ಸೌಂದರ್ಯವನ್ನು ನಾವು ಸವಿತಾ ಖುಷಿ ಪಡ್ತಾ ಇದ್ದೇವೆ. ನೋಡಿ, ನಾನಿರೋದು ಹೈಟಲ್ಲಿ, ಅಲ್ಲಿಂದ ನಾವು ನಡ್ಕೊಂಡು ಬಂದಿದ್ದೇವೆ. ನೋಡಿ, ತೋಟ ಎಲ್ಲ ಕಾಣಿಸ್ತಾ ಇದೆ. ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದಿದ್ದೇನೆ ಇವತ್ತು ನಿಮಗೋಸ್ಕರ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. Sihijeeviya Payanaದಲ್ಲಿ ಲೈವ್ ವೀಕ್ಷಿಸೋದಕ್ಕೆ ಧನ್ಯವಾದಗಳು. ಯಾರಿಗೆ ಇಷ್ಟ ಆಗುತ್ತೆ ಈ ಲೈವ್, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮೂರು ಯಾವುದು ಇಷ್ಟ ಅಂತ ನೀವು ಕಮೆಂಟ್ ಮಾಡಿ. ಭಾಳ ಖುಷಿಯಾಯಿತು. ಮತ್ತೊಮ್ಮೆ ಸಿಗೋಣ ಮತ್ತೊಂದು ಲೈವ್ನಲ್ಲಿ. ಧನ್ಯವಾದಗಳು.